ಆದ್ರೆ ಅದಕ್ಕೂ ಮೊದಲು ಮತ್ತೊಬ್ರು ಕಾಲರ್ ಇದ್ದಾರೆ, ಚಿಕ್ಕಮಗಳೂರಿಂದ ರವೀಂದ್ರ ಅಂತ. ನಮಸ್ಕಾರ ರವೀಂದ್ರ ಅವರೇ, ಡಾಕ್ಟರ್ ಇದ್ದಾರ, ಮಾತಾಡಿ.
ನಮಸ್ಕಾರ
ಏನ್ ಪ್ರಶ್ನೆ ಇದೆ ಕೇಳಿ.
ಹೇಳಿ ರವೀಂದ್ರ ಅವರ, ತಮ್ಮ ಪ್ರಶ್ನೆ ಏನು?
ಸರ್. ನಮಗೆ ಹಸ್ತಮೈಥುನ ಚಟ ಈಗ ಉಂಟು ಸರ್, ಅದು
ಹ್ಮ್ ಹ್ಮ್
ತುಂಬ ವರ್ಷದಿಂದ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈಗ ಶಿಶ್ನ ತುಂಬ ಚಿಕ್ಕದಾಗಿದೆ ಸರ್.
ಹ್ಮ್ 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 ಹಸ್ತಮೈಥುನ ದಿವಸಕ್ಕೆ ಎಷ್ಟು ಸಾರಿ ಮಾಡ್ತೀರಿ?
ಸರ್ ಒಂದು 2 ಸರ್.
ದಿವಸಕ್ಕೆ ಎಷ್ಟು ವಯಸ್ಸು ತಮ್ಮದು?
29 ಸರ್.
ಮದುವೆ ಆಗಿದೆಯಾ?
ಇಲ್ಲ ಸರ್.
ಹಾಂ ಹಾಂ. ಹಸ್ತಮೈಥುನ ದಿವಸಕ್ಕೆ 2-3 ಸಾರಿ ಮಾಡ್ತಾ ಹೋದರೆ ಶಿಶ್ನು ಚಿಕ್ಕದಾಗ ಸಾಧ್ಯತೆ ಇದೆ. ಉಜ್ಜಿ ಉಜ್ಜಿ ಒಳಗಡೆ ಎಲ್ಲ ಈ ಕಾರ್ಪೋರಗಳು, ಕೆವರ್ನೋಸಗಳು ಎಲ್ಲ ಡ್ಯಾಮೇಜ್ ಆಗೋ ಸಾಧ್ಯತೆ ಇದೆ.
ಹ್ಮ್ ಹ್ಮ್ ಹ್ಮ್
ಜೊತೆ ನರಮಂಡಲ ಕೂಡ ಏಟ್ ಬೀಳೋ ಸಾಧ್ಯತೆ ಇದೆ. ಜೊತೆಗೆ ಈ ಒಳಗಡೆ ಇರತಕ್ಕಂಥ ರಕ್ತ ಚಲನೆಗಳಿಗೆ ಒಂದು ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿ ಅವುಗಳು ಕೂಡ ತೊಂದರೆ ಕೊಡೋ ಸಾಧ್ಯತೆ ಇದೆ.
ಹೌದೌದೌದು.
ಶಿಶ್ನು ಚಿಕ್ಕದಾಗ ಸಾಧ್ಯತೆ ಇದೆ. ಅದರಿಂದ ಹಸ್ತಮೈಥುನ ವಾರಕ್ಕೊಂದ್ಸಾರಿ 2 ಸಾರಿ ಮಾಡ್ಕೊಳ್ಳೋದು ಅತ್ಯಂತ ಸ್ವಾಭಾವಿಕ ಮತ್ತು ನೈಸರ್ಗಿಕ ಕ್ರಿಯೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳೋದು ಅತಿರೇಕಕ್ಕೆ ಹೋಗುತ್ತೆ.
ಹೌದೌದು.
Anything too much is too bad.
hmm hmm ಹೌದು, ನಿಜ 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 ನಿಜ
ಯಾವುದೇ ಆಗಲಿ. ಈಗ ಸಂಭೋಗ ಕ್ರಿಯೆ ಭಾಳ ಒಳ್ಳೇದು ಅಂತ ಅಂದ್ಬಿಟ್ಟು ಗಂಡ ಹೆಂಡತಿ ದಿವ್ಸಕ್ಕೆ 10 ಸಾರಿ ಮಾಡೋಕೆ ಹೋದ್ರೆ ಅದೂ ಕೆಟ್ಟದೆ.
ನಿಜ ನಿಜ. ಅತಿ ಆದ್ರೆ ಅಮೃತನೂ ವಿಷ.
ಯಾವುದು? ಹೌದು ಹೌದು ಹೌದು, ಅಮೃತ ಕೂಡ ವಿಷ ಆಗುತ್ತೆ.
ಹ್ಮ್
ಅದರಿಂದ ತಾವು ದಯವಿಟ್ಟು ಮೊದಲು ಈ ಹಸ್ತಮೈಥುನನ ಕಂಟ್ರೋಲ್ ಮಾಡ್ಕೊಳ್ಳಿ. ಈ ಶಿಶ್ನು ಚಿಕ್ಕದಾಗಿರೋದನ್ನ ದೊಡ್ಡದು ಮಾಡೋದಕ್ಕೆ PRP injections ಸಿಗ್ತದೆ, Platelet Rich Plasma injection ಮತ್ತು ವ್ಯಾಕ್ಯೂಮ್ ಪಂಪ್ಗಳು ಸಿಗ್ತದೆ.
ಹ್ಮ್ ಹ್ಮ್
ಎರಡನ್ನೂ ಒಟ್ಟಿಗೆ ಬಳಸಿದ್ರೆ ಶಿಶ್ನು ಉದ್ದ ಮತ್ತು ದಪ್ಪ ಆಗ್ತದೆ. ಮೊಟ್ಟ ಮೊದಲನೇದಾಗಿ ನೀವು ಹಸ್ತಮೈಥುನ ಕಂಟ್ರೋಲ್ ಮಾಡ್ಕೊಳ್ಳಿ, ಅದು ಬಹಳ ಮುಖ್ಯ.
ಹ್ಮ್ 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 ಹೌದು, ಅದನ್ನ ಕಂಟ್ರೋಲ್ ಮಾಡ್ಕೊಂಡ ನಂತರ ಬೇರೆ ಟ್ರೀಟ್ಮೆಂಟ್.
ಹೌದೌದು ಹೌದೌದು, ಅಲ್ಲದೆ ಇದ್ರೆ ಅದು ಮಾಡುವ ಪ್ರಯೋಜನ ಇಲ್ಲ.
ಹೌದೌದೌದು.
ಹೌದು.